Thank mm -hmm. you. ಸರ್ ಮಾದಾಯಿ ವಿಚಾರದಲ್ಲಿ ಈಗ ಸರ್ವಪಕ್ಷ ಸಭೆಯನ್ನು ಕೊಂಡೊಯ್ಯಬೇಕು ಅಂತ ಹೇಳಿ ಆದರೆ ಜೋಶಿ ಅವರು ಹೇಳ್ತಾ ಇರೋದು ನಮ್ಮ ಸರ್ಕಾರದಲ್ಲಿ ಅನುಮತಿ ಕೊಟ್ಟಿದೆ ಸುಮ್ಮನೆ ರಾಜಕಾರಣ ಮಾಡ್ತಾರೆ ಮಾದಾಯಿ ದಿನ ಒಂದ್ ಕಡೆ ಇವತ್ತು ವಿದ್ಯುತ್ ಶಕ್ತಿ ಲೈನ್ಗೆ ಪರವಾಗಿ ಕೊಡ್ತಾರೆ ಇನ್ನೊಂದು ಕಡೆ ನಮ್ದು ಕುಡಿಯ ನೀರು ಮಾದಾಯಿ ಎದಕ್ಕಿರುವಂತ ಯೋಜನೆ ಕುಡಿಯ ನೂರು ಇವತ್ತು ಜಾಗತಿಕ ಮಟ್ಟದಲ್ಲಿ ವರ್ಲ್ಡ್ ವೈಡ್ ಇದು ಪ್ರಯಾರಿಟಿ ಅದು ಕುಡಿಯ ನೀರಿಗೆ ಯಾರು ಅಡ್ಡಿಪಡಿಸಬಾರ್ದು ಅಂತೇಳಿ ಬರೀ ಭಾರತಿ ಕೋರ್ಟ್ ಅಲ್ಲ ಇಂಟರ್ನ್ಯಾಷನಲ್ ಕೋರ್ಟ್ನಲ್ಲೂ ಕೂಡ ನಿರ್ಣಯ ಪ್ರಹ್ಲಾದ್ ಜೋಶಿ ಅವ್ರಿಗೆ ಗೊತ್ತಿಲ್ಲೋ ಇದು ಡ್ರಿಂಕಿಂಗ್ ವಾಟರ್ ಸ್ಕೀಮ್ ಇದೆ ಹೇಳಿ ಒತ್ತಡ ಮಾಡಿ ಆ ಕ್ಲೀನ್ ಕ್ಲೇನ್ಸ್ ಕೊಡಿಸಿದ ಮುಗಿದು ಹೋಗುತ್ತಲ್ಲ ಏಟಲ್ಲೇ ಅವ್ರ ಬದಲು ಕೊಡಿಸ್ಬೇಕಲ್ಲ ಕುಡಿನೀರಿಗೆ ಮತ್ತು ಅವ್ರ ಭಾಗ್ಯಕ್ಕೆ ನೀರು ಬರ್ತಾವೆ ನಮ್ಮ ಬಿಜಾಪುರಕ್ಕೆ ಏನು ಬರಲ್ಲ ಬೆಂಗಳೂರು ಬರಲ್ಲ ಹುಬ್ಬಳ್ಳಿ ಧಾರವಾಡಿಗೆ ಇರುವಂಥದ್ದು ಪ್ರಹ್ಲಾದ್ ಪ್ರಹ್ಲಾದ್ ಜೋಶಿ ಕುಡಿ ಕುಡಿನೀರಿನ ಅವಶ್ಯಕತೆ ಇದೆ ಅವ್ರಿಗೆ ಬೊಮ್ಮಾಯಿ ಅವರಿಗೆಲ್ಲೂ ಬೆಲ್ಲದವ್ರಿಗೆ ಅವ್ರು ನೀರು ಬೇಡ ಅಂದರೆ ತೀರ್ಮಾನ ಮಾಡ್ತಾರೆ ಮಹದಾಯಿ ವಿಚಾರದಲ್ಲಿ ಈಗ ಸರ್ವಪಕ್ಷ ಸಭೆಯನ್ನ ಕೊಂಡೊಯ್ಬೇಕು ಅಂತೇಳಿ ಆದರೆ ಜೋಶಿ ಅವರು ಹೇಳ್ತಾ ಇರೋದು ನಮ್ಮ ಸರ್ಕಾರದಲ್ಲಿ ಅನುಮತಿ ಕೊಟ್ಟಿದೆ ಸುಮ್ಮನೆ ರಾಜಕಾರಣ ಮಾಡ್ತದೆ ಕಾಂಗ್ರೆಸ್ ಏನು ಮಹದಾಯಿದಲ್ಲಿ ಒಂದ್ ಕಡೆ ಇವತ್ತು ವಿದ್ಯುತ್ ಶಕ್ತಿ ಲೈನ್ಗೆ ಪರವಾನಗಿ ಕೊಡ್ತಾರೆ ಇನ್ನೊಂದು ಕಡೆ ನಮ್ದು ಕುಡಿಯ ನೀರು ಮಾದಾಯಿ ಎದಕ್ಕಿರುವಂತ ಯೋಜನೆ ಕುಡಿಯುವ ಕುಡಿಯ ನೂರು ಇವತ್ತು ಜಾಗತಿಕ ಮಟ್ಟದಲ್ಲಿ ವರ್ಲ್ಡ್ ವೈಡ್ ಇದು ಪ್ರಯಾರಿಟಿ ಅದು ನೀರಿಗೆ ಯಾರೂ ಅಡ್ಡಿ ಪಡಿಸಬಾರ್ದು ಅಂತೇಳಿ ಬರೀ ಭಾರತೀಯ ಕೋರ್ಟ್ ಅಲ್ಲ ಇಂಟರ್ನ್ಯಾಷನಲ್ ಕೋರ್ಟ್ನಲ್ಲೂ ಕೂಡ ನಿರ್ಣಯ ಆಗಿರುವಂಥದ್ದು ಪ್ರಹ್ಲಾದ್ ಜೋಶಿ ಗೊತ್ತಿಲ್ಲ ಇದು ಕೊಡಿಸ್ಬಿಡಿ ಎನ್ವಿರಾಮ್ ಡ್ರಿಂಕಿಂಗ್ ವಾಟರ್ ಸ್ಕೀಮ್ ಇದೆ ಅಂತೇಳಿ ಒತ್ತಡ ಮಾಡಿ ಎನ್ವಿರಾಮ್ಮೆಂಟ್ಲಲ್ಲಿ ಕೊಡಿಸಿದ ಮುಗಿದು ಹೋಗುತ್ತಲ್ಲ ಎಷ್ಟಲ್ಲೇ ಹೋಗೋ ಬದಲು ಕೊಡಿಸ್ಬೇಕಲ್ಲ ನೀರಿಗೆ ಮತ್ತು ಅವ್ರ ಭಾಗ್ಯಕ್ಕೆ ಏನು ನೀರು ಮಾಡ್ ಬಿಜಾಪುರಕ್ಕೆ ಏನು ಬರಲ್ಲ ಬೆಂಗಳೂರು ಬರಲ್ಲ ಹುಬ್ಬಳ್ಳಿ ಧಾರವಾಡಿಗೆ ಇರುವಂಥದ್ದು ರಾಜ ಪ್ರಾದ್ ಜೋಶಿ ಅವರಿಗೆ ನೀರಿನ ಅವಶ್ಯಕತೆ ಇದೆ ಅವರಿಗೆ ಬೊಮ್ಮಾಯಿಯವರಿಗೆಲ್ಲೂ ಬೆಲ್ಲದವ್ರಿಗೆ ಅವ್ರು ಕುಡಿಲಿರೋರು ಬೇಡ ಅಂದರೆ ಜನ ತೀರ್ಮಾನ ಮಾಡ್ತಾರೆ